ಏನ್ ಮಾಡ್ತಾರೆ?
ಏ ಕಸ್ಬರ್ಗಿ ಬಡಗಿ ಯಾರು ತಗೋದಿಲ್ಲೋ ಜಗದ.
ಆವಾಗ.
ಕಮ್ಮಾನು ಚಪ್ಪಲ ತಗೊಂಡ ಬಡಿತಾರ ಚೋಳಿಗೆ ಜಗದಾಗ.
ಆಗೆ ಆಗ ಆಗೆ ಆಗ ಆಗೆ ಆ.
ಕಣದಾಳ ಚೋಳ ನೀನು ಎಟ್ಟ ವಿಸ ಇರ್ಲಿ ನಿನಗ. ಏ ಲಾಸ್ಟ್ ಕೊಮ್ಮೆ ಬಡಿಸ್ಕೊಂಡ ಸಾಯ್ತಿ ಚಪ್ಪಲ ಕೈಯಾಗ. ಕಮ್ಮನು ಅಟ್ಟಿ ಹಚ್ಚಿರು ಕೆರು ತಗೋತಾರ ಕೇಳ್ರಿ ಕೈಯಾಗ. ಹಂಗ ಅಟ್ಟಿ ಹಚ್ಚಿದ ಕೆರುಲೆ ಬಡಿಸ್ಕೋ ಬ್ಯಾಡೋ ಇದ್ರಾಗ. ಏ ತಿಳಿದ್ರ ನಿನಗ ಹೇಳಬೇಕ, ತಿಳಿಯದಿದ್ರ ಬಿಡಬೇಕು. ಏ ಚೇಳಗೊಳ್ಳ ಸುಳ್ಳ ಹೇಳ ಬ್ಯಾಡೋ ನಾನ. ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿನ ಚೊರ್ಗಿ ಊರಾಗ. ಏ ಮಾತಾಡ್ಕೋತ ಒಂದ ಮಾತ ಹೇಳ್ಯಾನ ಮಂದ್ಯಾಗ. ಒಬ್ಬಕಿ ಕಸ ಹುಡ್ಕೋತ ಬಂದಿಳತ್ರಿ ಬಾಗಲ ಸಂದ್ರ್ಯಾಗ. ಆ ಸಂದ್ರ್ಯಾಗ ಒಂದ ಚೋಳ ಇತ್ತ ಕಡಿ ತಂದಿ ಆಕಿಗ. ಏ ಚೋಳ ಕಡದ ಬಳಿಕ ಚೋಳ ಇಳಸವ್ರ ತ್ಯಾಕ ಹೋದಳ ಅಂತ. ಏ ಚೋಳ ಇಳಸ ಒಂದ ಬೇರ ಕೊಟ್ಟ ಅವ. ಅವ ಕೊಟ್ಟ ಒಂದ ಮಾತ ಅಂದ ನಂದಿ ಆವಾಗ. ಚೋಳ ಇಳಸ ಒಂದ ಬೇರ ತೇದ ಹಚ್ಚ ಅಂದ ಆಗ. ಚೋಳ ಎಲ್ಲಿ ಕಡ್ದೈತಿ ಅಲ್ಲಿ ಹಚ್ಚ ಅಂದಂತ ಆಗ. ಹಂಗ ಚೋಳ ಬಾಳ ನೇಟ ಐತಿ ಅಂದಿ ಇದ್ರಾಗ. ಇದು ಕಣದಾಳ ಚೋಳ ವಿಸ ಬಿಡ್ತೈತಿ ಅಂದಿ ನಾನಾಗ. ಏ ಚೋಳ ಇದ್ರ ಇರುವ ತ್ಯಾಕ ಮನಿ ಒಳಗ ಚೋಳ ಬಾಂದ್ರ.
ಏನ್ ಮಾಡ್ತಾರೆ?
ಏ ಕಸ್ಬರ್ಗಿ ಬಡಗಿ ಯಾರು ತಗೋದಿಲ್ಲೋ ಜಗದ.
ಆವಾಗ.
ಕಮ್ಮಾನು ಚಪ್ಪಲ ತಗೊಂಡ ಬಡಿತಾರ ಚೋಳಿಗೆ ಜಗದಾಗ.
ಆಗೆ ಆಗ ಆಗೆ ಆಗ ಆಗೆ ಆ.
ಕಣದಾಳ ಚೋಳ ನೀನು ಎಟ್ಟ ವಿಸ ಇರ್ಲಿ ನಿನಗ. ಏ ಲಾಸ್ಟ್ ಕೊಮ್ಮೆ ಬಡಿಸ್ಕೊಂಡ ಸಾಯ್ತಿ ಚಪ್ಪಲ ಕೈಯಾಗ.
ಕಮ್ಮನು ಅಟ್ಟಿ ಹಚ್ಚಿರು ಕೆರು ತಗೋತಾರ ಕೇಳ್ರಿ ಕೈಯಾಗ. ಹಂಗ ಅಟ್ಟಿ ಹಚ್ಚಿದ ಕೆರುಲೆ ಬಡಸ್ಕೋ ಬ್ಯಾಡೋ ಇದ್ರಾಗ. ಏ ತಿಳಿದ್ರ ನಿನಗ ಹೇಳಬೇಕ, ತಿಳಿಯದಿದ್ರ ಬಿಡಬೇಕು. ಏ ಚೇಳಗೊಳ್ಳ ಸುಳ್ಳ ಹೇಳ ಬ್ಯಾಡೋ ನಾನ. ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿನ ಚೊರ್ಗಿ ಊರಾಗ. ಇದು ಅಲ್ಲದ ಅಪ್ಪ ಬಾಳ ದೊಡ್ಡವಂತ ಹೇಳತಿ. ಏ ಅಪ್ಪ ಹೆಂಗ ದೊಡ್ಡವಾಗ್ತಾನ ಭೂಮಿ ತಲಿ ಮ್ಯಾಗ? ತಮ್ಮ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳ್ರಿ ಹೆಂಗ ಹೆಂಗ. ಹೊಟ್ಟಿಲೆ ಹುಟ್ಟಿದ ಮಕ್ಕಳ ಮ್ಯಾಲ ಮನಸ್ಸ ಮಾಡಬಾರ್ದು ಈಗ. ಏ ಅಪ್ಪ ದೊಡ್ಡವಂತ ಇವ ಕಣದಾಳಪ್ಪ ಹೇಳತಾನು. ಏ ಅಪ್ಪನ ಸುದ್ದಿ ತಗದ ಕೊಡುವೆ ಕೇಳೋ ಇನ್ಮ್ಯಾ.
ಮ್ಯಾಗ.
ಏನೋ ತನಕ ಕಲ್ಲ ಆಗಿ ಬಿದ್ದನ ಪಾತಾಳ ಗಂಗ್ಯಾಗ.
ಹಾಗೆ ಆಗ ಹಾಗೆ ಆಗ.
ಒಂದನೊಂದ ಟೈಮದೊಳಗ ಚಂದ್ರಗುಪ್ತ ಅರಸ ಇದ್ದ. ಚಂದ್ರಗುಪ್ತನ ಅರಸನ ಹೆಂಡತಿ ಇದ್ದಳ ಕೇಳ್ರಿ ಮನೆಯಾಗ. ಆಕಿ 3 ತಿಂಗಳ ಹೊಟ್ಲಿ ಇದ್ಳು ಆಗಿನ ಗಳಿಗ್ಯಾಗ.
ಗಳಿಯಾಗ.
ಹೆಂಡತಿ ಹೊಟ್ಲಿ ಅನ್ನೋದ ತಿಳಿದ ಬತ್ತ ಚಂದ್ರಗುಪ್ತಾಗ.
ತಾಗ.
ಏ 12 ವರ್ಷ ತಪ ಮಾಡಿ ಬರ್ಬೇಕಂತ ಆಸೆ ತ್ವಾಟ.
ಟ.
ಏ ತಪ ಮಾಡ್ಲಕ್ ಹೋಗಿ ಕೂತ ಅಡವಿಯ ಒಳಗ.
ಮ್ಯಾಗ.
ಇವ 12 ವರ್ಷ ತಪ ಮುಗಿಸಿ ಬರೋದರೊಳಗ,
ಒಳಗ. ಹಾಗೆ ಆಗ ಹಾಗೆ ಆಗ.
ತಪ ಮುಗಿಸಿ ಬರೋದರೊಳಗ ಮನ್ಯಾಗ ಒಂದ ದಗದ ಆಯ್ತು. ಇವಂಗ ಒಂದ ಹೆಣ್ಣ ಹುಟ್ಟಿತ್ರಪ್ಪ ಇವನ ಮನೆಯಾಗ. ಹೆಣ್ಣ ಹುಟ್ಟಿ 11 ವರ್ಷ ಪ್ರಾಯಕ್ಕ ಬಂದಿಳಾವಾಗ. ಮಗಳ ದಿನ ನಿತ್ಯ ಜಳಕ ಮಾಡಂಗ ಮಾಡತೀಳಾಗ.
ಏ ಜಳಕ ಮಾಡ್ಬೇಕಂತ ತಿಳಿದ ಬಚ್ಚಲ ಒಳಗ ಕೂತಾಳಾಗ. ಏ ಕುಬಸ ತಗದ ಇಟ್ಟೇಳಾಕೆ ಗ್ವಾಡಿಯ ಮ್ಯಾಗ. ಇವ ತಪ ಮುಗಿಸಿ ಬಂದ ನಿತ್ತ ಬಾಗಿಲ ಹೊರಗ. ತಪ ಮುಗಿಸಿ ಬಂದ ನಿತ್ತ ಇವನ ನೆದರ ಬಿತ್ತು ಆಗ. ಆಗ ಅಪ್ಪನ ನೆದರ ಬಿತ್ತು ಯಪ್ಪ ಕುಬಸಿನ ಮ್ಯಾಗ. ಸ್ವತಃ ಅಪ್ಪಗ ಮಾತ್ರ ಕೂನ ಹಿಡಿಯಲಿಲ್ಲೋ ಆವಾಗ. ಮಗಳ ಅನ್ನೋದ ಒಟ್ಟ ಅರು ಆಗ್ಲಿಲ್ಲ ಚಂದ್ರಗುಪ್ತಾಗ. ಏ ಕುಬಸ ನೋಡಿದ ತಕ್ಷಣ ಇವ್ರ ಅಪ್ಪನ ಕಾಮ ನೆತ್ತಿಗೆ ಏರ್ತು. ಏ ಕಣದಾಳಪ್ಪ ತಡದ ಬಂದಿದ ಕೇಳ್ರಿ ಅಡಿವ್ಯಾಗ. ಮೊದಲ 12 ವರ್ಷ ತಪ ಮಾಡಿ ಬಂದಿದ್ದಾವಾಗ. ಮಗಳ ಅನ್ನೋದ ನೋಡಲಿಲ್ಲ, ಮನಸ್ಸ ಮಾತ್ರ ಮಾಡಿದಾನೋ. ಮಗಳ ಎದ್ದ ಬಂದ ಕೈಕಾಲ ಬಿದ್ದ ಹೇಳ್ತಾಳ ಅಪ್ಪಾಗ. ಅಪ್ಪ, 12 ವರ್ಷ ನೀನು ಮಾತ್ರ ತಪಕ್ಕ ಹೋದಾಗ ನಾನು ನಿನ್ನ ಮಗಳ ಜನ್ಮ ತಾಳಿನ್ಯೋ ನಿನ್ನ ಮನೆಯಾಗ. ಏ ಮಗಳ ಎದ್ರ ನಾಳೆಗೆ ನೋಡಿನಿ ಎಂದ ಮಾತ್ರ ಬಿಡುವುದೇ ಇಲ್ಲ. ಏ ಮಗಳ ಹಿಂಬಲ ಬೆನ್ನ ಹತ್ತಿ ಬೆಟ್ಟ ನಾವ. ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ. ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡತಾಳೋ. ಒಂದ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ. ಹಿಂಬಲ ಬೆನ್ನ ಹತ್ತಿ ಬಿಟ್ಟಿದ ಅಪ್ಪ ಆಗಿನ ಗಳಿಗ್ಯಾಗ. ಒಟ್ಟ ಗಿಡ ಆದ್ರೂ ಬಿಡಬಾರ್ದಂದು ತನ್ನ ಮನದಾಗ. ಏ ಬಿಡಬಾರ್ದಂತ ತಿಳಿದ ಒಂದ ಇಚ್ಛಾ ಮಾತ್ರ ಮಾಡ್ಯಾನಾಗ. ಈಳಿಗ್ಯಾಗಿ ಹುಟ್ಟಿ ಬರ್ಬೇಕಂದು ಈಳಿಗ್ಯಾರ ಮನ್ಯಾಗ. ತಮ್ಮ ಈಳಿಗ್ಯಾಗಿ ಹುಟ್ಟಿ ಬಂದು ಒಂದೇ ಕ್ಷಣದಾಗ.
ಈಳಿಗ್ಯಾರ ಮನ್ಯಾಗ ಹೋಗಿ ಈಳಿಗ್ಯಾಗಿ ಹುಟ್ಟಿ ಬಂದ ಏ ಸಿಂಧಿ ಗಿಡ ಗೀರಿ ಬಿಟ್ಟು ಕೇಳ್ರಿ ಕ್ಷಣದಾಗ. ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಗ. ಗಿಡ ಆಗಿ ನಿತ್ರ ಕರುಣೆ ಬರ್ಲಿಲ್ಲಲ್ಲೋ ನಿನಗ. ಏ ಈಳಿಗೆಯಾಗಿ ಹುಟ್ಟಿ ಬಂದ ನನ್ನ ಹಾಳ ಮಾಡಿ ಅಂದ್ರ ಏ ಕಲ್ಲ ಆಗಿ ಬೀಳ ಅಂದಳ ಪಾತಾಳ ಗಂಗ್ಯ. ಈಗ ಸದ್ದ ನೋಡ್ಲಕ್ ಸಿಗುತ್ತದ್ರಪ್ಪ ಶ್ರೀಶೈಲದೊಳಗ. ಎಷ್ಟೋ ಮಂದಿ ಹೋದವ್ರೆಲ್ಲ ಇವ್ರ ಅಪ್ಪಗ ಒದಿಯತಾರೋ.
ಹೌದಲ್ಲ.
ಏ ಯಾರು ಎಬ್ಸ್ಕೊಂಡು ತರುವಾರಪ್ಪ ಅವನ ಮನೆಯಾಗ? ಅವನ ಯಾರ ಎಬ್ಬಿಸಿ ತರ್ತೀರಿ ಹೇಳೋ ಮುಂದಿನ ಸಂದಿನ್ಯಾಗ. ಒಟ್ಟ ಹೇಳದಿದ್ರ ಡಪ್ಪ ಕಟ್ಟಿಸಿವ ಕಣದಾಳ ಊರಿಗ. ಏ ಅದಕ್ಕ ಈಗ ಸಿಂಧಿ ತೆಗ್ಯಾವ, ಸ್ವತಃ ಸಿಂಧಿ ತೆಗಿತನ ಖರೆ.
ಏನ್ ಮಾಡ್ತಾನೆ?
ಏ ತಾನೇ ತೆಗದದ ತಾನೇ ಕುಡಿಯುವುದಿಲ್ಲೋ ಜಗದ. ಹೊರಗಿಂದ ಪಾಸೆ ಕೊಟ್ಟ ಕ್ವಾಟ್ರ ಕುಡಿತನ ಕೇಳ್ರಿ ಇದ್ರಾಗ.
ಗಾಯ್.
ಇದು ಅಲ್ಲದ ಗಂಡ ಬಾಳ ದೊಡ್ಡವಂತ ಹೇಳ್ತಿ ನನಗ. ಎಲ್ಲಿಗೆ ಬತ್ರಿ ವಿಷಯ?
ಮತ್ ನೋಡ್ರಿ ಇನ್ನು ಗಂಡ ಗಂಡ ಗಂಡ.
ಹಾ. ಹಾ, ಏನು ಗಂಡ ಗಂಡ?
ಹ್ಞೂ, ಗಂಡ ಗಂಡ.
ನನಗ ಗುಂಡು ಗುಂಡು ಅಂತ ಕೇಳಿಸ್ತೈತಿ.
ಈಗ ಗುಂಡಗಲ್ಲ.
ಅದಕ್ಕ ಈಗ ಎಲ್ಲಿಗೆ ತಂದಾನ್ರಿ ಸುದ್ದಿ?
ಎಲ್ಲಿಗೆ ತಂದಾನೆ ಇವ?
ನೋಡಪ್ಪ.